ಜಗತ್ರಕ್ಷಕನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆ ಸಲ್ಲಿಸುತ್ತೇನೆ.
ವಂದನೆ. ಕ್ರಿಸ್ಮಸ್ ಆಚರಣೆಗೆ ಬಂತು.
ಕರ್ತನಲ್ಲಿ ಪ್ರಿಯರೇ, ಲೋಕದ ಎಲ್ಲ ಕಡೆಯಲ್ಲಿ ಕ್ರಿಸ್ಮಸ್ ಆಚರಣೆಗಾಗಿ ಸಿದ್ಧವಾಗ್ತಾ ಇದ್ದಾರೆ.
ಡಿಸೆಂಬರ್ ಯೇಸು ಕ್ರಿಸ್ತನ ಹೇಗೆ ಆಚರಣೆಗೆ ಬಂತು
ಲೋಕದಲ್ಲಿ ರಾಜಕೀಯ ನಾಯಕರುಗಳು ಕ್ರಿಸ್ಮಸ್ ಆಚರಣೆ ಮಾಡ್ತಾರೆ.
ಇದ್ದೇವೆ ಅನ್ನೋದಕ್ಕೆ ಇಲ್ಲ.
ಆಡಳಿತ ಪಕ್ಷ ಇರ್ಬೋದು, ವಿರೋಧ ಪಕ್ಷ ಇರಬಹುದು, ಕ್ರಿಸ್ಮಸ್ ಆಚರಿಸುತ್ತಾರೆ.
ಕ್ರಿಸ್ಮಸ್ ಹೇಗೆ ಕ್ರೈಸ್ತರ ಹಬ್ಬ ಎಂಬುದಾಗಿ ನಾವು
ಅವರು ಯಾಕೆ ಆಚರಿಸುತ್ತಾರೆ? ತಮ್ಮ ರಾಜಕೀಯ ಲಾಭಕ್ಕಾಗಿ, ಓಟಿಗಾಗಿ ಕ್ರಿಸ್ಮಸ್ ಆಚರಣೆಯನ್ನು ಮಾಡುತ್ತಾರೆ.
ಶಕ ಮುನ್ನೂರ ಹನ್ನೆರಡು
ಮತ್ತು ಸರ್ಕಾರಗಳು ಬೇರೆ ದೇಶಗಳಲ್ಲಿ, ಯುರೋಪ್ ದೇಶಗಳಲ್ಲಿ ಕ್ರಿಸ್ಮಸ್ ಆಚರಣೆ ಪ್ರೋತ್ಸಾಹ ಮಾಡ್ತದೆ.
ಕ್ರೈಸ್ತ ಸಭೆಗೆ ಯಾವ ಹಬ್ಬಗಳು, ಅವರು ಜೀವಿತ ನಡೆಸುವುದಕ್ಕೆ ಸಹ
ಯಾಕೆಂದರೆ ಕ್ರಿಸ್ಮಸ್ ಆಚರಣೆಯ ವಿಚಾರವಾಗಿ ಆ ಡಿಸೆಂಬರ್ ತಿಂಗಳು ನಡೆಯುವಂಥ ವ್ಯವಹಾರ ವಹಿವಾಟುಗಳು ಅವರ ಆಡಳಿತಕ್ಕೆ ಆರ್ಥಿಕ ಸಹಾಯವನ್ನು, ಬರುವಂಥ ಆದಾಯ, ಟ್ಯಾಕ್ಸ್ ಮುಖಾಂತರ ಬರುವಂಥ ಆದಾಯಕ್ಕಾಗಿ ಹಬ್ಬವನ್ನು ಆಚರಣೆ ಮಾಡುವುದಕ್ಕೆ ಜನರನ್ನು ಪ್ರೋತ್ಸಾಹ ಮಾಡ್ತದೆ.
ಬಹಳ ಕಷ್ಟಗಳು, ಹಿಂಸೆಗಳು, ಜನರು ಕ್ರೈಸ್ತರನ್ನು ಹಿಂಸೆ, ಕ್ರೈಸ್ತರು ಸಿಂಹಗಳಿಗೆ ಆಹಾರ, ಬೆಂಕಿಯಿಂದ ಸುಟ್ಟು ಹಲವಾರು ಕ್ರೈಸ್ತತ್ವವು ಬೆಳೆಯುತ್ತಾ.
ಮತ್ತು ವಾಣಿಜ್ಯ ಮಳಿಗೆಗಳು ಕ್ರಿಸ್ಮಸ್ ಹಬ್ಬವನ್ನು ಆಚರಣೆ ಮಾಡ್ತಾರೆ.
ಈ ಸಂದರ್ಭದಲ್ಲಿ ರೋಮ ಸಾಮ್ರಾಜ್ಯವು ಇಡೀ ಪ್ರಪಂಚವನ್ನು ಆಳ್ತಾ ಇತ್ತು.
ಕ್ರೈಸ್ತರ ಸಂಖ್ಯೆ ಜಾಸ್ತಿ ಇರುವಂಥ ಸಿಟಿಗಳಲ್ಲಿ, ಪಟ್ಟಣಗಳಲ್ಲಿ, ದೊಡ್ಡ ದೊಡ್ಡ ಮಾಲ್ಗಳಲ್ಲಿ ಕ್ರಿಸ್ಮಸ್ ಆಚರಣೆಯನ್ನು ಮಾಡುವುದನ್ನು ನಾವು ನೋಡಿರ್ತೇವೆ.
ಕ್ರೈಸ್ತ ಧರ್ಮಕ್ಕೆ ರೋಮ ಸಾಮ್ರಾಜ್ಯವು ಭಯಂಕರ ಕೊಟ್ಟು ಸಾಯಿಸಿ ನಾಶ ಮಾಡಬೇಕೆಂಬುದಾಗಿ ಪ್ರಯತ್ನ ಪಟ್ಟಿತ್ತು.
ಅಲ್ಲಿ ಕ್ರಿಸ್ಮಸ್ ಟ್ರೀಯನ್ನು ಇಟ್ಟಿರ್ತಾರೆ, ಸಾಂಟಾ ಕ್ಲಾಸ್ ಗೊಂಬೆಯನ್ನು ಇಟ್ಟಿರ್ತಾರೆ, ಅಥವಾ ಒಂದು ಮನುಷ್ಯನಿಗೆ ಸಾಂಟಾ ಕ್ಲಾಸ್ ವೇಷ ಹಾಕಿ ಕುಣಿಯೋದಕ್ಕೆ ಹಚ್ಚಿರ್ತಾರೆ, ಬರುವವರಿಗೆ ಚಾಕ್ಲೇಟ್ ಕೊಡ್ತಾರೆ.
ಹೀಗಿರುವಲ್ಲಿ ಮುನ್ನೂರ ಹನ್ನೆರಡನೇ ರೋಮ ಸಾಮ್ರಾಜ್ಯದ ಕಾನ್ಸ್ಟಂಟೈನ್ ಎಂಬ
ಹೀಗೆ ಅವರಿಗೆ ತಿಳಿದಂಥ ರೀತಿಯಲ್ಲಿ ಕ್ರಿಸ್ಮಸ್ ಆಚರಣೆಯನ್ನು ಮಾಡುತ್ತಾರೆ.
ಇರ್ತಾರೆ. ಆತನು ಕ್ರೈಸ್ತ ಧರ್ಮವನ್ನು ಸ್ವೀಕಾರ ತನ್ನ ದೇಶ ಆಗಿರುವಂಥ ಎಲ್ಲ ಕ್ರೈಸ್ತ ಸ್ವೀಕರಿಸಬೇಕಾಗಿ ರಾಜ ಆಗುತ್ತಾನೆ.
ಅವರ ಉದ್ದೇಶ ಏನು? ತಮ್ಮ ಕಡೆ ಬರುವಂಥ ಕಸ್ಟಮರ್ಗಳನ್ನು ಆಕರ್ಷಿಸುವುದಕ್ಕಾಗಿ, ತನ್ನ ವ್ಯಾಪಾರಕ್ಕಾಗಿ. ಅದೇ ರೀತಿಯಲ್ಲಿ ಬಟ್ಟೆ ಅಂಗಡಿಗಳಲ್ಲಿ ಕ್ರಿಸ್ಮಸ್ ಶುಭಾಶಯಗಳನ್ನು ಬ್ಯಾನರ್ಗಳನ್ನು ಇಟ್ಟಿರ್ತಾರೆ, ಕ್ರಿಸ್ಮಸ್ ಟ್ರೀಯನ್ನು ಇಟ್ಟಿರ್ತಾರೆ, ಸ್ಯಾಂಟಾ ಕ್ಲಾಸ್ ಡ್ರೆಸ್ಗಳನ್ನು ಹಾಕಿ ಕುಣಿಯುವಂಥ ಜನರನ್ನು ಅಥವಾ ಗೊಂಬೆಯನ್ನು ಇಟ್ಟಿರ್ತಾರೆ.
ಹೀಗಿರುವಾಗ ಅನೇಕ ಕ್ರೈಸ್ತ ಧರ್ಮವನ್ನು ದೇಶಗಳು ದೇಶಗಳ ಕ್ರೈಸ್ತ ಧರ್ಮವನ್ನು ಸ್ವೀಕಾರ ಮಾಡ್ತಾರೆ. ಅಪೊಸ್ತಲರ ಉಪದೇಶ
ಅವರಿಗೆ ತಿಳಿದಂಥ ರೀತಿಯಲ್ಲಿ ಕ್ರಿಸ್ಮಸ್ ಆಚರಿಸುತ್ತಾರೆ.
ಕ್ರೈಸ್ತ ವಿಶ್ವಾಸಿ ಸವಾಸವಿಲ್ಲದೆ
ಅದರ ಉದ್ದೇಶ ಏನು? ತಮ್ಮ ಲಾಭಕ್ಕಾಗಿ, ತನ್ನ ವ್ಯಾಪಾರ ವಹಿವಾಟುಗಳಿಗಾಗಿ, ಜನರನ್ನು ಆಕರ್ಷಣೆ ಮಾಡುವುದಕ್ಕಾಗಿ.
ಜೀವನ ರಾಜನ ದೇಶಕ್ಕೆ ಎದುರಿ ಬೇರೆ ಬೇರೆ
ಅದೇ ರೀತಿಯಲ್ಲಿ ಸಿಹಿ ತಿಂಡಿ ಅಂಗಡಿಗಳು, ಬೇಕರಿಗಳಲ್ಲಿ ಕ್ರಿಸ್ಮಸ್ ಆಚರಣೆ ಮಾಡುತ್ತಾರೆ.
ಆರಾಧಿಸುವಂಥ, ಪೂಜಿಸುವಂಥ ಯುರೋಪ್ ಏಷ್ಯಾ
ಲೈಟಿಂದ ಅಲಂಕಾರ ಮಾಡಿರ್ತಾರೆ, ಡೆಕೋರೇಷನ್ ಮಾಡಿರ್ತಾರೆ, ಕ್ರಿಸ್ಮಸ್ ಟ್ರೀಯನ್ನು ಇಟ್ಟಿರ್ತಾರೆ, ಕ್ರಿಸ್ಮಸ್ ಶುಭಾಶಯಗಳು ಎಂಬುದಾಗಿ ಬ್ಯಾನರ್ ಇಟ್ಟಿರ್ತಾರೆ, ಸ್ಯಾಂಟಾ ಕ್ಲಾಸ್ ಗೊಂಬೆಯನ್ನು ಇಟ್ಟಿರ್ತಾರೆ.
ಕ್ರೈಸ್ತ ಸ್ವೀಕಾರ ಎಂಬುದಾಗಿ. ಈ ಸಂದರ್ಭದಲ್ಲಿ ರೂಢಿಯಾಗಿ ಬೇರೆ ಬೇರೆ ಹಬ್ಬಗಳು,
ಅವರು ಕ್ರಿಸ್ಮಸ್ ಮಾಡೋದಕ್ಕೆ ಉದ್ದೇಶ ಏನು?
ರಾಜನ ಎದುರಿ ಬೇರೆ ದೇವರ ಆರಾಧನೆ ಬಿಟ್ಟು
ಅವರ ವ್ಯವಹಾರಕ್ಕಾಗಿ, ಅವರ ಲಾಭಕ್ಕಾಗಿ. ಅದೇ ರೀತಿಯಲ್ಲಿ ಸ್ಟೇಷ್ನರಿ ಅಂಗಡಿಗಳಲ್ಲೂ ಅಲಂಕಾರ ಮಾಡಿರ್ತಾರೆ.
ಅವರು ಹಬ್ಬಗಳನ್ನು
ಮನೆಯನ್ನು ಅಲಂಕರಿಸುವಂಥ ವಸ್ತುಗಳನ್ನು ಮಾರುವಂಥ ಮಳಿಗೆಗಳಲ್ಲಿ ಡೆಕೋರೇಷನ್ ಮಾಡಿರ್ತಾರೆ, ಲೈಟಿನ ಸರಗಳಿಂದ ಅಲಂಕಾರ ಮಾಡಿರ್ತಾರೆ, ಸ್ಟಾರ್ಗಳನ್ನು ಹಾಕಿರ್ತಾರೆ.
ಅವರು ಸೂರ್ಯ ದೇವರಿಗೆ ಮಾಡ್ತಾ ಇದ್ದರು.
ಅವರು ಮಾಡುವಂಥ
ಡಿಸೆಂಬರ್ ಇಪ್ಪತ್ತೈದನೇ
ಕ್ರಿಸ್ಮಸ್ಗೆ ಉದ್ದೇಶವೇನು? ಅವರ ವ್ಯಾಪಾರಕ್ಕಾಗಿ, ಲಾಭಕ್ಕಾಗಿ.
ಸಂತೋಷವಾಗಿ, ಅಲಂಕಾರವಾಗಿ,
ಬೇರೆ ಬೇರೆ ದೇಶಗಳಲ್ಲಿ ಪಾರ್ಕ್ಗಳಲ್ಲಿಯೂ ಬೀಚ್ಗಳಲ್ಲಿಯೂ ರೆಸಾರ್ಟ್ಗಳಲ್ಲಿಯೂ ಲೈಟಿನ ಸರಗಳಿಂದ ಅಲಂಕಾರ ಮಾಡಿ ಕ್ರಿಸ್ಮಸ್ ಟ್ರೀಗಳನ್ನು ಇಟ್ಟಿರ್ತಾರೆ.
ಸಂತೋಷ ಒಬ್ಬರಿಗೊಬ್ಬರು ಬಹುಮಾನ ಹಂಚಿಕೊಂಡು, ಉಡುಗೊರೆಗಳನ್ನು ಕೊಟ್ಟು, ಸೂರ್ಯ ದೇವರಿಗೆ ಮಾಡುವಂಥ
ಕ್ರಿಸ್ಮಸ್ ಅವರಿಗೆ ತಿಳಿದಂಥ ರೀತಿಯಲ್ಲಿ ಆಚರಿಸುತ್ತಾರೆ.
ಅವರು ತಮ್ಮ ಮಾಡುವಂಥ ಆರಾಧನೆಯನ್ನು ಬಿಟ್ಟು ಆ ಹಬ್ಬವನ್ನು ಮಾಡಲಿಕ್ಕೆ
ಅವರ ಉದ್ದೇಶ ಏನು? ಪ್ರಯಾಣಿಕರನ್ನು ಆಕರ್ಷಿಸಣೆ ಆಕರ್ಷಣೆ ಮಾಡಿ ತಮ್ಮ ರೆಸಾರ್ಟ್ಗಳಿಗೆ, ತಮ್ಮ ಪಾರ್ಕ್ಗಳಿಗೆ ಜನರನ್ನು ಆಕರ್ಷಿಸುವ ಉದ್ದೇಶದಿಂದ ಅವರು ಅವರಿಗೆ ತಿಳಿದ ರೀತಿಯಲ್ಲಿ ಕ್ರಿಸ್ಮಸ್ ಆಚರಣೆ ಮಾಡುತ್ತಾರೆ.
ಈ ಕಾರಣದಿಂದ ಮಾಡುವ ಆ ದಿವಸದಲ್ಲಿ ಕ್ರಿಸ್ಮಸ್ ಎಂಬುದಾಗಿ ನಮ್ಮ ಜೀವಿತದಲ್ಲಿ ಹೆಚ್ಚು ಅನುಸರಿಸುತ್ತಾ ಬಂದಂಥ ಹಬ್ಬಗಳಿಗೆ ಕ್ರಿಸ್ತಿಯ ಹೆಸರು
ಹೀಗೆ ಒಂದೊಂದು ಜನ ಬೇರೆ ಬೇರೆ ಉದ್ದೇಶಕ್ಕಾಗಿ ಆಕರ್ಷಣೆ ಆಕರ್ಷಿಸುವುದಕ್ಕಾಗಿ ಅವರು ಕ್ರಿಸ್ಮಸ್ ಹಬ್ಬವನ್ನು ಮಾಡುವವರಾಗಿ ಇರುತ್ತಾರೆ.
ಹಬ್ಬವನ್ನು ಕ್ರಿಸ್ಮಸ್ ಎಂಬುದಾಗಿ ಆಚರಿಸುವುದಾಗಿ ಯೋಚನೆ ಸಭೆಗಳು
ಇವತ್ತು ನಾವು ನೀವುಗಳು ಯಾವುದಕ್ಕಾಗಿ ಕ್ರಿಸ್ಮಸ್ ಆಚರಣೆ ಮಾಡುತ್ತೇವೆ?
ಅದಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿತ್ತು.
ನಾನು ಸಹ ಸಣ್ಣವರಾಗಿದ್ದಾಗ, ಹುಡುಗನಾಗಿದ್ದಾಗ ಕ್ರಿಸ್ಮಸ್ ಹಬ್ಬವನ್ನು ಆಚರಿಸುವಾಗ ಸಾಂಟಾ ಕ್ಲಾಸ್ ಡ್ರೆಸ್ ಹಾಕಿದ್ದು ಡ್ಯಾನ್ಸ್ ಮಾಡಿ ಹಾಡು ಹೇಳಿ ಸಂತೋಷಪಟ್ಟಂಥದ್ದು ನನಗೆ ನೆನಪಿದೆ.
ಹೀಗೆ ಬೇರೆ ಅನ್ಯ ದೇವರ ನಾಮದಲ್ಲಿ ಕ್ರಿಸ್ಮಸ್ ಕ್ರಿಸ್ತಿಯ ಮಾಡುವುದು ವಿಶ್ವಾಸ
ಆ ಸಂದರ್ಭದಲ್ಲಿ ನಮಗೆ ಏನು ಗೊತ್ತಿದೆ?
ಮಾಡುತ್ತಾರೆ.
ಕ್ರಿಸ್ಮಸ್ ಅಂದರೆ ಡ್ಯಾನ್ಸ್ ಮಾಡಬೇಕು, ಹಾಡು ಹೇಳಬೇಕು, ಚಾಕ್ಲೇಟ್ ಕೊಡಬೇಕು, ಕುಣಿಬೇಕು, ಸಂತೋಷ ಪಡಬೇಕು, ಅಷ್ಟೇ ನಮಗೆ ಗೊತ್ತಿದೆ.
ರಾಜರ ರಾಜನ ಆದೇಶ
ಈ ಕ್ರಿಸ್ಮಸ್ ಆಚರಣೆಯಲ್ಲಿ ಸ್ಯಾಂಟಾ ಕ್ಲಾಸ್ ಒಂದು ಕ್ಯಾರೆಕ್ಟರು ಹೇಗೆ ಬಂತು?
ಮುನ್ನೂರ ಅಧಿಕೃತವಾಗಿ
ಹಳೆಯ ಕಾಲದಲ್ಲಿ ನಿಕೋಲಸ್ ಎಂಬ ಒಬ್ಬ ಫಾದರ್ ಬಡವರಿಗೆ, ಕಶ್ ಕಷ್ಟದಲ್ಲಿರುವವರಿಗೆ ಯಾರದು ಗೊತ್ತಾಗದ ರೀತಿಯಲ್ಲಿ ಹೋಗಿ, ರಾತ್ರಿ ಹೋಗಿ ಅವರ ಮನೆಗಳಿಗೆ ಹೋಗಿ ಗಿಫ್ಟ್ ಗಿಫ್ಟನ್ನು, ಉಡುಗೊರೆಗಳನ್ನು ಇಟ್ಟು ಬರ್ತಿದ್ದರಂತೆ.
ಬಂತು. ಇದುವೇ ಮೊದಲನೇ ಹಂತದಾಗಿ ಆಗಿ ಅಧಿಕೃತವಾಗಿ ಅಲಂಕಾರ ಆಚರಿಸಲ್ಪಟ್ಟ ಹಬ್ಬವಾಗಿ ಇತ್ತು. ಅದಕ್ಕೆ ಮೊದಲನೇದಾಗಿ ಲತೀನ್ ಭಾಷೆಯ ಕ್ರಿಸ್ಟೋ ಮಾಸ್
ಅವರು ಮಾಡಿದಂಥ ಸೇವೆಯನ್ನು ಅವರನ್ನು ನೆನಪು ಮಾಡಿಕೊಳ್ಳೋದಕ್ಕಾಗಿ ಅವರ ಹೆಸರಿನಲ್ಲಿ ಈ ಸ್ಯಾಂಟಾ ಕ್ಲಾಸ್ ಎಂಬ ಒಂದು ಅಜ್ಜನ ಪಾತ್ರವು ಕ್ರಿಸ್ಮಸ್ ಆಚರಣೆಯಲ್ಲಿ ಒಳಗೆ ಬಂತು.
ಅಂದರೆ ಆರಾಧನೆ, ಮಾಸ್ ಅಂದರೆ ಬಹುಜನ ಗುಂಪಾಗಿ ಕೂಡಿ ದೊಡ್ಡ ಸಮೂಹವಾಗಿ ಆರಾಧಿಸುವ ಮಾಸ್ ಎಂಬುದಾಗಿ ಲತೀನ್ ಭಾಷೆ
ಆವಾಗ ಅವರು ಏನು ಮಾಡಿದರು? ಯಾರಿಗೂ ಗೊತ್ತಾಗದ ರೀತಿಯಲ್ಲಿ ಕಷ್ಟಪಡುವವರಿಗೆ ಹೋಗಿ ಉಡುಗೊರೆಗಳನ್ನು, ಸಹಾಯವನ್ನು ಮಾಡಿದರು.
ಕ್ರಿಸ್ತನಿಗೆ
ಆದರೆ ಈಗ ನಾವು ಮಾಡ್ತಾ ಇರೋದು ಏನು?
ಕ್ರಿಸ್ತನಿಗೆ ಆರಾಧಿಸುವ ಆಗುತ್ತೆ.
ಕ್ರೈಸ್ತರ ಮನೆಗೆ ಹೋಗಿ ಅವರ ಬಾಗಿಲನ್ನು ಬಡಿದು ನಾವು ಹಾಡುಗಳನ್ನು ಹೇಳಿ, ಮ್ಯೂಸಿಕ್ ಬಾರಿಸಿ, ಅವರು ಕೊಡುವಂಥ ಉಪಚಾರವನ್ನು ಸ್ವೀಕರಿಸಿ ಮತ್ತು ಅವರ ಕಡೆಯಿಂದಲೇ ಕಾಣಿಕೆಯನ್ನು ತೆಗೆದುಕೊಂಡು ಕ್ರಿಸ್ಮಸ್ ಆಚರಿಸುತ್ತೇವೆ.
ಕ್ರಿಸ್ಮಸ್ ಎಂಬ ಬಂದಿದೆ. ಯಾವ ಹಬ್ಬ ಹೀಗಿರಲು ರಾಜನ ಆಜ್ಞೆಯ ಪ್ರಕಾರ
ನಾವು ಆಡಂಬರವಾಗಿ ಹಬ್ಬ ಮಾಡದೆ ಅರ್ಥಪೂರ್ಣವಾಗಿ ಹಬ್ಬ ಮಾಡೋಣ.
ಅಲಂಕಾರವನ್ನು
ನಾವು ಮಾತ್ರ ಸಂತೋಷ ಪಡದೆ ಕ್ರಿಸ್ತನು ಸಂತೋಷ ಪಡುವ ರೀತಿಯಲ್ಲಿ ಹಬ್ಬ ಮಾಡೋಣ.
ಅಪೇಕ್ಷೆ ಮೇಲೆ ಬೇರೆ
ನಾವು ಮಾತ್ರ ಸಂತೋಷವನ್ನು ಅನುಭವಿಸದೆ ಇತರರಿಗೆ ಸಂತೋಷವನ್ನು ಹಂಚುವವರಾಗಿ ಇರೋಣ.
ಉದಾರವಾಗಿ.
ಅವಿವೇ ಅವಿವೇಕಿಗಳಾಗಿ ಹಬ್ಬ ಮಾಡದೆ ವಿವೇಕವುಳ್ಳವರಾಗಿ ಹಬ್ಬ ಮಾಡೋಣ.
ಭಯಭಕ್ತಿ ಕ್ರಿಸ್ಮಸ್ಸಿಗೆ ರಾಜನ ಆದೇಶ ಆಶಯದ ಮೇರೆಗೆ
ನಿಮಗೆ ಗೊತ್ತೇ, ಲೋಕದಲ್ಲಿ ಅತಿ ಹೆಚ್ಚು ಮದ್ಯಪಾನ ಮಾರಾಟವಾಗುವುದು ಮೊದಲನೇ ಸ್ಥಾನದಲ್ಲಿ ನ್ಯೂ ಇಯರ್, ಹೊಸ ವರ್ಷ.
ಅಲ್ಲಿಂದ ಇಲ್ಲಿಯವರೆಗೂ ಕ್ರಿಸ್ಮಸ್ ಹಬ್ಬವು ಆಚರಿಸಲ್ಪಡುತ್ತದೆ.
ಎರಡನೇ ಸ್ಥಾನವು ಡಿಸೆಂಬರ್ ಇಪ್ಪತ್ತೈದು. ನಾವು ಹಬ್ಬ ಮಾಡುವುದು ಕ್ರಿಸ್ತನಿಗೆ ಮಹಿಮೆ ತರುವ ರೀತಿಯಲ್ಲಿ ಹಬ್ಬ ಮಾಡೋಣ.
ಪ್ರಾರಂಭದಲ್ಲಿ ರಾಜ ಕ್ರಿಸ್ಮಸ್ಸಿಗೆ ವಿರೋಧವಾಗಿ
ಬೆಳಕಾಗಿ ಬಂದ ಕ್ರಿಸ್ತನ ಬೆಳಕನ್ನು, ಪ್ರೀತಿ ಸ್ವರೂಪಿಯಾಗಿ ಬಂದ ಕ್ರಿಸ್ತನ ಪ್ರೀತಿಯನ್ನು ಇತರರಿಗೆ ತೋರಿಸುವ ರೀತಿಯಲ್ಲಿ ಹಬ್ಬ ಮಾಡೋಣ.
ಕೆಲವು ಸತ್ಯವೇ ಇಲ್ಲದಂಥ
ಹೀಗೆ ಮಾಡುವಾಗ ಕ್ರಿಸ್ತನು ನಮ್ಮ ಹಬ್ಬದಲ್ಲಿ ಸಂತೋಷಿಸುತ್ತಾನೆ.
ಮಾಡಬೇಕೆಂಬುದಾಗಿ ಅಭಿಪ್ರಾಯವಾಗಿದೆ.
ಹೀಗಾಗುವಂತೆ ನಮ್ಮೆಲ್ಲರಿಗೂ ದೇವರು ವಿಶೇಷ ಜ್ಞಾನವನ್ನು ಅನುಗ್ರಹಿಸಲಿ.
ಕ್ರಿಸ್ಮಸ್ ಎಂಬುದು ಕ್ರಿಸ್ತನಿಗೆ ಆರಾಧಿಸುವುದು.
ಆಮೇನ್.
ನಾವು ವರ್ಷಕ್ಕೊಮ್ಮೆ ಕ್ರಿಸ್ತನಿಗೆ ಆರಾಧಿಸುವವರಾಗಿರದೆ ಯಾವಾಗಲೂ ಕ್ರಿಸ್ತನನ್ನು ಆರಾಧಿಸುವವರಾಗಿರೋಣ. ಯಾವಾಗಲೂ ಕರ್ತನಲ್ಲಿ ಸಂತೋಷಿಸುವವರಾಗಿಯೂ ಸಂತೋಷ ಪಡುವವರಾಗಿರೋಣ.
ಆಮೇನ್.